ಕೇಂದ್ರ ಸಚಿವ v somanna ಅವರು ರಾಜಕೀಯದಿಂದ ನಿವೃತ್ತಿ ಹೊಂದುವ ಮಾತುಗಳನ್ನಾಡಿದ್ದಾರೆ. ನಾನು ಇನ್ನು ಐವತ್ತು ವರ್ಷ ಇರುತ್ತೀನಾ? ನಾನು ಮತ್ತೆ ಎಲೆಕ್ಷನ್ಗೆ ನಿಂತುಕೊಳ್ಳಲ್ಲ, ದೇವರು ಹೇಳಿದ್ರು ನಾನು ಕೇಳಲ್ಲ. ಹೀಗಂತ ತುಮಕೂರಿನ ಸುದ್ದಿಗೋಷ್ಠಿಯಲ್ಲಿ v somanna ಅವರು ತಮ್ಮ ಚುನಾವಣಾ ನಿವೃತ್ತಿ ಬಗ್ಗೆ ಪರೋಕ್ಷವಾಗಿ ಹೇಳಿದ್ರು. ತುಮಕೂರು ಅಭಿವೃದ್ಧಿ ಯೋಜನೆಗಳ ಬಗ್ಗೆ v somanna ವಿವರವನ್ನ ಕೊಡ್ತಿದ್ರು. ನಾನು ರಾಜಕೀಯ ಮಾಡಿಕೊಂಡು ಯಾರನ್ನೋ ಹೊಗಳಿಕೊಂಡು ಹೋಗಲು ರಾಜಕೀಯಕ್ಕೆ ಬಂದಿಲ್ಲ. ಅಧಿಕಾರ ಇದ್ದಾಗ ಹೆಜ್ಜೆ ಗುರುತು ಬಿಟ್ಟು ಹೋಗಬೇಕು ಎಂಬುದು ನನ್ನ ಆಸೆ. ಹಾಸನ, ತಿಪಟೂರು, ಚಿಕ್ಕನಾಯಕನಹಳ್ಳಿ, ಹೊನ್ನವಳ್ಳಿ, ಹಿರಿಯೂರು ಮಧ್ಯೆ ನಾಲ್ಕು ಸಾವಿರದ ಐನೂರು ಕೋಟಿ ಎಕ್ಸ್ಪ್ರೆಸ್ ಕಾರಿಡಾರ್ ಆಗಿದೆ. ಈಗಾಗಲೇ ಡಿಪಿಆರ್ ಮುಗಿದಿದೆ. ಒಂದನೇ ಹಂತದ ಟೆಂಡರ್ ಕೊನೆ ಹಂತಕ್ಕೆ ಬಂದಿದೆ. ಚೆನ್ನೈ ಟು ಬೆಂಗಳೂರು ಕಾರಿಡಾರ್ ಯೋಜನೆ ಒಂದು ಹಂತಕ್ಕೆ ಬಂದಿತ್ತು. ನಾನು ನೀತಿ ಕಮಿಷನ್ಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ದೆ, ಏನಾದ್ರೂ ಮಾಡಿ ತುಮಕೂರಿಗೆ ವಿಸ್ತರಿಸಿ ಅಂತ ಮನವಿ ಮಾಡಿದ್ದೆ. ಪ್ರಧಾನಮಂತ್ರಿಗಳು ನಮ್ಮ ಕೆಲಸಕ್ಕೆ ಆದ್ಯತೆ ಕೊಡ್ತಾರೆ ಅನ್ನೋ ಭರವಸೆ ಇದೆ. ತುಮಕೂರು ಟು ಬೆಂಗಳೂರು ನಾಲ್ಕು ಪಥದ ರೈಲ್ವೆ ಕಾರಿಡಾರ್ಗೆ ಸರ್ವೆ ಆಗಿದ್ದು ಡಿಪಿಆರ್ ಶುರು ಮಾಡಿಸಿದ್ದೇವೆ. ತುಮಕೂರಿಗೆ ಇನ್ನೊಂದು ಮೆಮೊ ಟ್ರೈನ್ಗೆ ಮನವಿ ಮಾಡಿದ್ದೇವೆ. ಸೆಪ್ಟೆಂಬರ್ ಒಳಗೆ ಸ್ಲೀಪಿಂಗ್ ಟ್ರೈನ್ ವಂದೇ ಭಾರತ್ ಬಿಡುತ್ತೇವೆ. ಏನೇ ಸೌಲಭ್ಯಗಳಿದ್ರೂ ತುಮಕೂರಿಗೂ ಆಗಬೇಕು. ಶಿವಮೊಗ್ಗಕ್ಕೆ ಹೋಗುವ ರಸ್ತೆಯ ಚನ್ನಶೆಟ್ಟಿಹಳ್ಳಿಯಲ್ಲಿ ಒಂದು ಲೈನ್ ಮುಗಿದು ಹೋಗಿದೆ. ಇಂಥ ಕೆಲಸಗಳೆಲ್ಲ ಹೆಜ್ಜೆ ಗುರುತುಗಳು. ಇನ್ನೊಂದು ಐವತ್ತು ವರ್ಷಕ್ಕೆ ತೊಂದರೆ ಆಗ್ಬಾರ್ದು ಅಂತ ಹೇಳಿದ್ರು. ಇಂದೇ ವೇಳೆ ರಿಟೆಕ್ ಇದೇ ವೇಳೆ ತಮ್ಮ ರಾಜಕೀಯ ನಿವೃತ್ತಿ ಬಗ್ಗೆ somanna ಸುಳಿವನ್ನ ಬಿಟ್ಕೊಟ್ರು. ಬಿಜೆಪಿಯಲ್ಲಿ ಎಪ್ಪತ್ತೈದು ವರ್ಷಕ್ಕೆ ರಾಜಕೀಯ ನಿವೃತ್ತಿ ಎನ್ನುವ ಮಾತಿದೆ. ಜುಲೈ ಇಪ್ಪತ್ತರಂದು v somanna ಅವರು ಎಪ್ಪತ್ತೈದು ವರ್ಷ ಪೂರ್ಣಗೊಳಿಸಲಿದ್ದಾರೆ. ಹೀಗಾಗಿ ರಾಜಕೀಯ ನಿವೃತ್ತಿ ಬಗ್ಗೆ ತಾವೇ ಘೋಷಿಸಿಕೊಂಡಿದ್ದಾರೆ ಎನ್ನಲಾಗ್ತಿದೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.